ಕಫ, ಕೆಮ್ಮ ಅಥವಾ ಗಂಟ್ಲು ನೋವಿಂದ ಬಳಲ್ತಾ ಇದ್ದರೆ ನಿಮಗೊಂದು ಸಿಂಪಲ್ ಆದಂತಹ ಒಂದು ಮನೆ ಮದ್ದನ್ನು ನಾನು ಹೇಳ್ತಾ ಇದ್ದೇನೆ. ಕೇವಲ 4-5 ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನೀವು ಮಾಡ್ಕೋಬೋದು. ಇದು ಒಂದು ನಿಮ್ಮ ಗಂಟ್ಲು ನೋವಿಗಂತೂ ರಾಮಬಾಣ ಇದು. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ನಾನು ನಿಮ್ಗೆ ಇವತ್ತೊಂದು ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಅದು ಏನಂತೇಳಿದರೆ, ಈಗ ಮಳೆಗಾಲ ನಡೀತಾ ಇದೆ, ನಿಮ್ಗೆಲ್ರಿಗೂ ಗೊತ್ತಿದೆ, ಶೀತ, ಕಫ, ಕೆಮ್ಮ ಎಲ್ಲ ನಡೀತಾ ಇರ್ತದೆ ಮತ್ತು ಗಂಟ್ಲು ನೋವು ಇದ್ರ ಜೊತೆಗೆ ಸೇರ್ಕೊಂಡಿರ್ತದೆ. ಈ ಗಂಟ್ಲು ನೋವಿಗೆ ಸಾಮಾನ್ಯವಾಗಿ ಏನು ಮಾಡ್ತೇವೆ ನಾವು, ಡಾಕ್ಟರ್ ಹತ್ರ ಹೋದಾಗ ಅವ್ರು ಆ್ಯಂಟಿಬಯೋಟಿಕ್ಸ್ ಕೊಡ್ತಾರೆ. ಅದರಿಂದ ಬಹಳಷ್ಟು ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಸ್ ಆಗ್ತದೆ. ನಿಮ್ಗೆ ಗೊತ್ತು, ಆ್ಯಂಟಿಬಯೋಟಿಕ್ಸ್ ಆ್ಯಕ್ಚುಲಿ ನಮ್ಗೆ ಒಳ್ಳೇದಲ್ಲ. ಅದ್ರ ಬದಲಿಗೆ ಮನೆಯಲ್ಲಿ ಒಂದು ಸಿಂಪಲ್ ಆಗಿ ಮನೆಯಲ್ಲಿ ಇರುವಂತಹ ಐಟಮ್ಸ್ನ ಉಪಯೋಗಿಸ್ಕೊಂಡು ಒಂದು ಮನೆ ಮದ್ದನ್ನು ಮಾಡ್ಬೋದು, ಒಂದು ಕಷಾಯ ಮಾಡೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೇನೆ. ತುಂಬ ಈಸಿ ಮತ್ತು ಸಿಂಪಲಾಗಿ ನೀವು ಮಾಡ್ಕೋಬೋದು ಇದನ್ನ. ನಾನೊಂದು ಪಾತ್ರೆಗೆ ಒಂದು 1/4 ಲೀಟ್ರಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ಈ ನೀರಿಗೆ ನಾನೊಂದು 4 ಕರಿ ಲೀವ್ಸ್ ಅಥವಾ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೇನೆ. 4 ಎಲೆನ ಕ್ಲೀನಾಗಿ ತೊಳ್ಕೊಂಡು ಹಾಕ್ಕೊಂಡಿದ್ದೇನೆ. ಇದನ್ನು ಈಗ ನಾನು ಸ್ಟೌವ್ನಲ್ಲಿಟ್ಟು ಕುದಿಸ್ಕೊತಾ ಇದ್ದೇನೆ. ನೀವು ಹೈ ಫ್ಲೇಮ್ ಬೇಡ, ಮೀಡಿಯಂ ಫ್ಲೇಮ್ ಇಟ್ಕೊಂಡು ಇದನ್ನು ಕುದಿಸ್ಕೋಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಮಧ್ಯ ಮಧ್ಯೆ ಒಂಚೂರು ಈ ಥರ ಮಿಕ್ಸ್ ಮಾಡ್ಕೊತಾ ಇರಿ. ಈಗ ನಾವು ಬಂದ್ ಮಾಡ್ಬೋದು. ಬಂದ್ ಮಾಡಿ ಇದು ತಣ್ಣಗಾಗಲಿ ಬಿಡಿ, ಒಂದು 5 ನಿಮಿಷ ಬಿಟ್ಬಿಡಿ. ಈಗ ನೀರು ಸ್ವಲ್ಪ ತಣ್ಣಗಾಗಿದೆ. ನಾವು ಈ ಎಲೆಗಳನ್ನು ತೆಗೆದಿರ್ಬೋದು. ಅಂದರೆ ಈ ಕರಿ ಲೀವ್ಸ್ ಹಾಕಿದ್ದೀವಲ್ಲ, ಕರಿ ಲೀವ್ಸ್ಗಳನ್ನ ತೆಗಿಬೋದು ಹೊರಗಡೆ. ನೋಡಿ, ಈ ಥರದಲ್ಲಿ ಒಂದೊಂದನ್ನು ತೆಗೆದ್ಬಿಡ್ಬೋದು. ಅಥವಾ ಕೈ ಹಾಕ್ಲಿಕ್ಕೆ ಆಗಲ್ಲ, ಬಿಸಿ ಇರ್ತದೆ, ಅದಕ್ಕೆ ನಾನು ಸ್ಪೂನಲ್ಲಿ ತೆಗಿತಾ ಇದ್ದೇನೆ. ನಿಮಗೆ ಈ ನೀರು ನೋಡಿದಾಗ ಗೊತ್ತಾಗ್ತದೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಆ ಕರಿ ಲೀವ್ಸ್ನಲ್ಲಿರುವಂತಹ ಸತ್ವ ಕಂಪ್ಲೀಟಾಗಿ ಬಿಟ್ಟಿದೆ. ಈಗ ನಾವು ಇದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಂತ ಹೋಗೋಣ. ಇದಕ್ಕೆ ಈಗ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪೌಡ್ರನ್ನ ಹಾಕ್ಕೊಳ್ಳಿ. ಆರ್ಗ್ಯಾನಿಕ್ ಅರಿಶಿನ ಪೌಡ್ರನ್ನ ಯೂಸ್ ಮಾಡಿ, ತುಂಬ ಚೆನ್ನಾಗಿರ್ತದೆ. ನಂತರ ಒಂದು 2 ಪಿಂಚ್ ಅಥವಾ 2 ಚಿಟಿಕೆಯಷ್ಟು ಚಕ್ಕೆ ಪುಡಿ ಅದನ್ನ ಹಾಕ್ಕೊಳ್ಳಿ. ಚಕ್ಕೆ ಪುಡಿ ನಿಮ್ಗೆ ಗೊತ್ತಿದೆ, ಸಿನಮನ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೇನೆ ನಾನು. ನಂತರ ಇದಕ್ಕೆ 3 ಪಿಂಚ್ ಅಥವಾ 3 ಚಿಟಿಕೆಯಷ್ಟು ನೀವು ಶುಂಠಿ ಇರ್ತಲ್ಲ, ಒಣಶುಂಠಿ ಪೌಡ್ರನ್ನ ಹಾಕ್ಕೋಬೋದು. ಒಂದು ವೇಳೆ ಒಣಶುಂಠಿ ಇಲ್ಲ ಅಂತ ಹೇಳಿದ್ರೆ ನೀವು ಹಸಿ ಶುಂಠಿನ ರಸ ಕೂಡ ತೆಗೆದು ಹಾಕ್ಕೋಬೋದು. ಹಸಿ ಶುಂಠಿ ರಸ ಆದರೆ ಒಂದು ಅರ್ಧ ಸ್ಪೂನಷ್ಟು ಹಾಕಿ. ನಂತರ ಒಂದು 2 ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿ ಅಥವಾ ಕರಿಮೆಣಸಿನ ಪುಡಿ ಇರ್ತದಲ್ಲ, ಅದನ್ನು ಹಾಕಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಕು, ಇಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಅದು ಕರೆಕ್ಟಾಗಿ ಕರಗಿರ್ತದೆ ಈಗ, ಅಂದರೆ ಅದರಲ್ಲಿ ಮಿಕ್ಸ್ ಆಗಿರ್ತದೆ ಸರಿಯಾಗಿ. ಈ ಕಷಾಯನ ನಾನೀಗ ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೊತಾ ಇದ್ದೇನೆ. ಈಗ ಇದಕ್ಕೊಂದು ಅರ್ಧ ಲಿಂಬೆ ರಸನ ಹಾಕೊಳ್ಳಿ. ಗಂಟ್ಲು ನೋವಿಗೆ ಕಷಾಯ ರೆಡಿಯಾಗಿದೆ. ಇದಕ್ಕೆ ನೀವು ಸ್ವಲ್ಪ ಅಂದರೆ ನಿಮಗೆ ಸ್ವೀಟ್ ಫ್ಲೇವರ್ ಬೇಕು ಅಂತ ಹೇಳಿದರೆ ಸ್ವಲ್ಪ ಜೇನುತುಪ್ಪನ ಹಾಕೋಬೋದು. ಜೇನುತುಪ್ಪ ಹಾಕ್ಕೊಳ್ಳೋದಾದರೆ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ, ಬಿಸಿ ಇರುವಾಗ ಹಾಕ್ಕೋಬಾರ್ದು. ಇದನ್ನು ನೀವು ದಿನಕ್ಕೆ 2 ಸಾರಿ ಕುಡಿಬೋದು, ಬೆಳಿಗ್ಗೆ ಮತ್ತು ಸಾಯಂಕಾಲ. ಯಾವ ರೀತಿ ಅಂತ ಹೇಳಿದರೆ, ನೀವು ಬೆಳಿಗ್ಗೆ ಊಟ ಮಾಡಿ ಆದಮೇಲೆ, ಅಂದರೆ ಖಾಲಿ ಹೊಟ್ಟೆಗೆ ಯಾವತ್ತೂ ತೊಗೊಳ್ಬೇಡಿ, ಊಟ ಮಾಡಿ ಆದಮೇಲೆ ಇದನ್ನು ಕುಡಿಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟಂದ್ರೆ ಅರ್ಧ ಗ್ಲಾಸ್ ಕುಡಿದು ಅರ್ಧ ಗ್ಲಾಸ್ನ ಹಾಗೆ ಇಟ್ಟು ಇನ್ನು ಅರ್ಧ ಗ್ಲಾಸ್ನ ಸಾಯಂಕಾಲ ಕುಡಿಬೋದು. ಈ ಥರ ನೀವು ಕುಡಿತಾ ಇರೋದ್ರಿಂದ ಕೇವಲ 1 ಅಥವಾ 2 ದಿನದಲ್ಲಿ ನಿಮ್ಮ ಗಂಟ್ಲು ನೋವು ಮಾಯ ಆಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.